ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲವಯ್ಯ, ನಾಳೆ ತೂರಿ ಏನೆಂದರೆ ಇಲ್ಲವಯ್ಯ. ಶಿವಶರಣ ಎಂಬುದೊಂದು ಗಾಳಿ ಬಿಟ್ಟಾಗ ಬೇಗ ಬೇಗನೆ ತೂರಿಕೊಳ್ಳಿರೆಂದಾತ ಅಂಬಿಗರ ಚೌಡಯ್ಯ ನಿಜ ಶರಣ. ಸಕಲ ಜೀವಾವಳಿಗೆ ಲೇಸನೆ ಬಯಸಿದ ಬಸವಾದಿ ಶರಣರನ್ನ, ಅದೇ ಮಹಾ ಬೆಳಗಿನಲ್ಲಿ ಬೆಳಗಿ ಹೋದ ಅಂಬೇಡ್ಕರ್ರನ್ನ, ಅನೇಕ ಸಮಾಜ ಸುಧಾರಕನನ್ನ, ಪ್ರಪಂಚದ ಎಲ್ಲ ದಾರ್ಶನಿಕರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಈ ಸಮಾಜೋ ಧಾರ್ಮಿಕ ಕ್ರಾಂತಿಕಾರಕವಾದಂಥ ಈ ಪಾವನ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಎಲ್ಲ ಪರಮ ಪೂಜ್ಯರ ಜಂಗಮ ಪಾದಗಳಲ್ಲಿ ಭಕ್ತಿಪೂರ್ವಕ ಶರಣೆಂದು ಈ ಕಾರ್ಯಕ್ರಮದ ಹರಿಕಾರರು ಮೌಢ್ಯತೆಯ ವಿರುದ್ಧ ಒಂದು ಆಂದೋಲನವನ್ನೇ ಹುಟ್ಟು ಹಾಕಿರುವಂತಹ ವೈಚಾರಿಕ ರಾಜಕಾರಣಿ ಸನ್ಮಾನ್ಯರಾದ ಜಾರಕಿಹೊಳಿ ಅವರಲ್ಲಿಯೂ ಎಲ್ಲ ನಮ್ಮ ಇಲ್ಲಿವರೆಗೆ ಶರಣರು ಮನತೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು ಎನ್ನುವಂತೆ ಬಹಳ ಮುಕ್ತವಾಗಿ ಶರಣರ ವಿಚಾರಧಾರೆಗಳನ್ನು ಅಥವಾ ವೈಚಾರಿಕವಾಗಿ ಮಾತನಾಡಿರುವಂತಹ ಸಿದ್ದನಗೌಡ ಪಾಟೀಲ್ರವರಲ್ಲಿಯೂ ನಿಮಗೆಲ್ಲ ಅನೇಕ ಚಮತ್ಕಾರಗಳನ್ನ ತೋರಿಸಲಿರುವಂತಹ ನಮ್ಮ ಹುಲಿಕಲ್ ನಟರಾಜ್ ಅವರಲ್ಲಿಯೂ ಇವತ್ತಿನ ಇಂಥ ಕ್ರಾಂತಿಕಾರಕ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾಧ್ಯಮದವರಿಗೂ, ಯಾಕಂದ್ರೆ ನ್ಯೂಸ್ಗಿಂತ ಹ್ಯೂಸ್ ಬಹಳ ಇಂಪಾರ್ಟೆಂಟ್. ನ್ಯೂಸ್ ಆ ರದ್ದಿಯಾಗಿ ಹೋಗ್ತದ, ಆದ್ರೆ ಹ್ಯೂಸ್ ಎಲ್ಲಾರ ಮನ ಮನೆಯಲ್ಲಿ ಉಳಿತಾವ. ಅದಕ್ಕೆ ಅವ್ರದ ಪಾತ್ರ ಬಹಳ ಮಹತ್ವದ್ದು. ಮೂಢನಂಬಿಕೆಗಳನ್ನು ಬಿಟ್ಟವರು ಪ್ರಸಾರ ಮಾಧ್ಯಮದವರ, ಮತ್ತು ಅವತರನ್ನ ಅಳಸು ಹಾಕವರು ಪ್ರಸಾರ ಮಾಧ್ಯಮದವರ. ಅವರಲ್ಲಿಯೂ ಇವತ್ತಿನ ಈ ಪವಿತ್ರ ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಶರಣ ತಂದೆ ತಾಯಿ ಶರಣ ಬಂಧುಗಳೆಲ್ಲ ಭಕ್ತಿ ಶರಣಾರ್ಥಿಗಳು. ಇದೇ ನಮ್ಮ ಬಂಧುಗಳ ಹಾಡರು, ಎಂಥ ಕ್ರಾಂತಿಕಾರಕ ಹಾಡನ್ನ ಹಾಡ್ರು. ಒಂದು ವಚನವನ್ನ ಅಂದ್ರು ಬಸವಣ್ಣವ್ರ ವಚನ ಬಹಳ ಅವಶ್ಯಕತೆ ಅದ ಇವತ್ತಿನ ಜಗತ್ತಿಗೆ. ಅದು ಒಂದು ವಚನ ಗೊತ್ತಾಯ್ತು ಅಂತಂದ್ರೆ ನಮ್ಮ ದೇಶದ 90% ಮೂಢನಂಬಿಕೆಗಳ ದೂರ ಆಕಾವ್. ಏನ್ ಹೇಳ್ತಾರೆ ಬಸವಣ್ಣವರು ದೇವರ ಬಗ್ಗೆ? What is God? ದೇವರ ಬಗ್ಗೆ ಬಹಳ ದಪ್ಪ ತಪ್ಪ ತಪ್ಪು ಕಲ್ಪನೆಗಳದಾವ ನಮ್ಮ ದೇಶದಲ್ಲೆಲ್ಲ, ನಮ್ಮ ಸಮಾಜದಲ್ಲಿ, ಜನರಲ್ಲಿ ಮನ ಮನೆಯಲ್ಲಿ ಬಹಳ ತಪ್ಪು ಕಲ್ಪನೆಗಳದಾವ. ಬಸವಣ್ಣವರು ಅದ್ರದ್ದೊಂದು ದೊಡ್ಡ ಪಟ್ಟಿನ ಮಾಡ್ತಾರ. ಅದಕ್ಕೆ ಇಲ್ಲಿ ಸಂಕ್ಷಿಪ್ತವಾಗಿ ಅವ್ರು ಏನ್ ಹೇಳ್ತಾರ? ಕಲ್ಲು ದೇವರು ದೇವರಲ್ಲ.
ಕಲ್ಲು ದೇವರು ದೇವರಲ್ಲ ಅಂತ ಈ ಪಾಯಿಂಟ್ ಹೇಳ್ರ ಎಷ್ಟ್ ಏನಾಕದ ಗೊತ್ತೇನ್ರಿ? ದೇವರಿಗೆ ಗುಡಿ ಇಲ್ಲ, ಗುಡಿಯಾಗಿದ್ದದ್ದು ದೇವರಲ್ಲ. ನೋಡ್ರಿ, ಶರಣರು ಎಂತ ಎಂತ ಕರೆ ಕೊಟ್ಟರು ವೈಚಾರಿಕವಾದಂತಹದ್ದಂದ್ರ, ದೇಹವೇ ದೇಗುಲವಾಗಿರಲು ಮತ್ತೆ ಬೇರೆ ದೇಗುಲ ಬೇಕಯ್ಯ ಹೇಳ್ತಾರ ಅವರು. You are all walking temple talking God ಅಂತಾರ ಬಸವಣ್ಣವ್ರು. ಜಂಗಮ ಲಿಂಗ ನೀವೇ ಅಯ್ಯ ಕೂಡಲ ಸಂಗಮ ದೇವ. ಇಡೀ ಜಗತ್ತಿನ ಜನರಿಗೆಲ್ಲ ಹೇಳ್ತಾರ ಅವರು, ನಾನು ಒಬ್ಬನೇ ಭಕ್ತ, ನೀವೆಲ್ಲರೂ ಜಂಗಮ ಲಿಂಗ ಅಂತ. ಏನ್ರಿ ನಾವೆಲ್ಲ ಲಿಂಗ ಕಟ್ಟ ಹಂಗಲ್ಲ, ಲಿಂಗವಿಲ್ಲದೆ ಒಂದಂಗ ಚಲಿಸಿದುದುಂಟೇ ಜಗದೊಳಗೆ. ಲಿಂಗ ಅಂದ್ರೆ ಚೈತನ್ಯ, ಲಿಂಗ ಅಂದ್ರೆ ಚೈತನ್ಯ. ಎಲ್ಲಾ ಜೀವರಾಶಿಗಳಲ್ಲಿ ಒಂದು ಮಾತಾಡ್ಬೇಕಾಗಿತ್ತು, ನಡಿಬೇಕಾಗಿತ್ತು, ಇದನ್ನ ಆಗ್ಬೇಕಾಗಿತ್ತು ಅಂದ್ರು ಇಲ್ಲೆಲ್ಲ ಚೈತನ್ಯ ಇರ್ಲಿಕ್ಕಂದ್ರೆ ಇವೆಲ್ಲ ಶಿವ ಶವ ಆಗಿಬಿಡ್ತಾವ. ಅದಕ್ಕೆ ಇಷ್ಟು ವ್ಯಾಪಕದ ದೇವರ ಡೆಫಿನೇಷನ್. ಅದಕ್ಕೆ ಈ ಮಾಧ್ಯಮದವ್ರಿಗೆ ಹೇಳ್ತೀವಿ ನಾವು, ನೋಡ್ರಿ, ಈ ಏನ್ ತಿರುಪತಿ ಯಾವುದು ಇದು ಬಸವಣ್ಣವ್ರು ಎಷ್ಟ್ ಚಂದ ಹೇಳ್ತಾರ ನೋಡ್ರಿ ಲಾಸ್ಟ್ ದಾಗ ಇದ್ರಾಗ. ಆ ಕೊನೆಗೆ ಈಗ ಮೊದಲು ಹೇಳ್ತೀನಿ ನಾ, Unmoved mover of this universe is God, unsupported supporter of this universe is God, uncaused cause of this universe is God. ಎಲ್ಲರಿಗೂ ಕಾರಣವಾಗಿ ತನಗೆ ಮಾತ್ರ ಕಾರಣವಿಲ್ಲವೋ ಅವನು ದೇವರು. ತಂದೆ ತಾಯಿ ಇಲ್ಲದ ಕಂದ ನಿನಗೆ ನೀನೇ ಬಂದೆಯಲ್ಲ. ಡೇಟ್ ಆಫ್ ಬರ್ತ್ ಇದ್ದವ್ರು ದೇವರಲ್ಲ. ಯಾರು ಹುಟ್ಟಿ ಅವ್ರಿಗೆ ಪ್ರವಾದಿಗಳನ್ರಿ, ಗುರುಗಳನ್ರಿ, ಮಹಾತ್ಮರನ್ರಿ, ಕ್ರಾಂತಿಕಾರಿಗಳನ್ರಿ, ಸಮಾಜ ಸುಧಾರಕರನ್ರಿ. ಆದ್ರೆ ಯಾರಿಗೆ ಹುಟ್ಟದ ಅವರಿಗೆ ಸಾವದ. ಅದಕ್ಕೆ ಡೇಟ್ ಆಫ್ ಬರ್ತ್ ಇದ್ದವ್ರು ಯಾರೂ ದೇವರಲ್ಲ. And a living miraculous machine which produces all the medicines in its own factory for its all ill health. ಇಷ್ಟು ಅದ್ಭುತವಾದಂತ. ಅದಕ್ಕೆ man is the image of God, man is rooted in God, he is the crest of creation. ಸೃಷ್ಟಿಯ ಮುಕುಟ ಮನುಷ್ಯ. ಅದಕ್ಕಾಗಿ ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪಯ್ಯ ಅಂತ. ಅನುಭಾವಿಗಳು ಬಹಳ ಬಹಳ ಪುಣ್ಯ ಮಾಡೋಣ, ಮಾನವ ಜನ್ಮ ಬಂದಿರ್ತದ. ಅದಕ್ಕಾಗಿ ಇಂಥ ಈ ದೇವ ಮಂದಿರವನ್ನ ಬೀಡಿ, ಸಿಗರೇಟ್, ಚಾ, ತಂಬಾಕ್, ಗಾಂಜಾ, ಅಫೀಮ್, ಗುಟ್ಕಾ, ಮಾವ, ಗೋವಾ, ಔಷಧ, ಗುಳಿಗೆ, ಇಂಜೆಕ್ಷನ್ ಹಾಕಿ ಮುನ್ಸಿಪಾಲ್ಟಿ ಕಚರ ಡಬ್ಬ ಮಾಡಬೇಡ್ರಿ
ಮಾಡಿಬಿಟ್ರ ದೇವ್ರು ಹೆಂಗಿರ್ತಾನ ಅಲ್ಲಿ? Cleanliness is next to godliness.
ದೇವರ ಹೊಲಸಿದ್ದಲ್ಲಿ ದೇವರು ಇರಂಗಿಲ್ಲ. ಅದಕ್ಕ ನಿಮ್ಮಲ್ಲಿ ದೇವರ ವಾಸ ಆಗ್ಬೇಕಾಗಿತ್ತು, ಆ ಹೃದಯ ಅರಳಬೇಕಾಗಿತ್ತು ಅಂದ್ರೆ ಏನಾಗ್ಬೇಕು ನೋಡ್ರಿ? ಹಸದಾಗ ಪ್ರಸಾದ, ಕಾಯಕ, ಇವು ಎರಡು ಬಿಟ್ಟರೆ ಮತ್ತೊಂದು ಇದನ್ನ ಮಾಡುವ. ಎಷ್ಟು ಸರಳ ಧರ್ಮದ ಇದು. ನಮ್ಮ ಸಿದ್ದನಗೌಡ್ರು ಹೇಳು, ಧರ್ಮ ಅಂದ್ರ ಒಂದು ಅಫೀಮ್ ಇದ್ದಂಗ. ಆದ್ರ ಆ ಎಷ್ಟ ಎಷ್ಟು ಧಾರ್ಮಿಕ ಅಫೀಮ್ಗಳದಾವ ನೋಡ್ರಿ, ಅವೆಲ್ಲ ತೊಡೆದು ಹಾಕಲಕ ಬಸವಾದಿ ಶರಣರ ಧರ್ಮ ಈ ಜಗತ್ತಿನಾಗ ಬಹಳ ದೊಡ್ಡ ಕ್ರಾಂತಿಕಾರಕವಾದಂತ ಧರ್ಮ. ಅದಕ್ಕಾಗಿ ನಾವು ನೆನಪಿಡಬೇಕು, ಏಳು ಶರಣನಾದರೆ ಮಲಗಿರುವೆ ಏಕೆ ಹೇಳ್ತಾರ. ಅದಕ್ಕ ನೋಡ್ರಿ, ಇಂಥ ಮೌಢ್ಯ ವಿಚಾರಗಳಿಂದ ನಾವು ಹೊರಗೆ ಬಂದೀವಿ ಅಂತಂದ್ರೆ ನಮಗೆ ಈ ವಚನಗಳ ಅರ್ಥ ಪಚನ ಆಗ್ತದ. ಬರೇ ವಚನ ಓದಿ ಉಪಯೋಗ ಇಲ್ಲ. ಕಲ್ಲು ದೇವರು ದೇವರಲ್ಲ. ಎರಡನೇದೇನ್ರಿ? ಮಣ್ಣು ದೇವರು ದೇವರಲ್ಲ. ಗಣಪತಿ ಪೂಜೆ ಮಾಡ್ತಾರ, ಇದನ್ನ ಪೂಜೆ ಮಾಡ್ತಾರ, ಅವು ಯಾವ ದೇವರ ಅಲ್ಲ. ತನ್ನೊಳಗೆ ದೇವ್ರನ್ನ ಕಂಡು ಎಲ್ಲಾರಲ್ಲಿ ದೇವ್ರನ್ನ ಕಾಣುದು ಇದು ಪೂಜೆ, ದೇವ ಪೂಜೆ, ಮತ್ತೇನು ಅಲ್ಲ. ಅದಕ್ಕೆ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ. ಎಷ್ಟು ಮರಗಳಿಗೆ ಸುತ್ತ ಹಾಕ್ತಾರ ಇದನ್ನ. ಪಂಚಲೋಹಗಳಿಂದ ಮಾಡಿದ ದೇವರೂ ದೇವರಲ್ಲ. ಸೇತು ಬಂದ ರಾಮೇಶ್ವರ, ಕಾಶಿ, ಶ್ರೀಶೈಲ, ಕೇದಾರ, ಗೋಕರ್ಣ ಮೊದಲಾದ ಅಷ್ಟಾಷಷ್ಟಿ ತೀರ್ಥಗಳಲ್ಲಿರುವ ದೇವರೂ ದೇವರಲ್ಲ. ಮತ್ ಯಾವ್ದು ದೇವರ? ತನ್ನ ತಾನಾರೆಂದರಿದೊಡೆ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಶರಣರೇನು ಹುಚ್ಚರಿದ್ರನ್ರಿ? ನೋಡಪ್ಪ, ಹೊರಗೆ ನೋಡುದು ಅಧ್ಯಾತ್ಮ ಅಲ್ಲ. ಕಬೀರ್ದಾಸರು ಹೇಳ್ತಾರೆ, ಜಬ್ ತಕ್ ಮೈನೆ ಬಾಹರ ದೇಖಾ ಕೋಯಿ ಬರಾ ನ ದೀಖಾ, ಜಬ್ ಮೈನೆ ಅಂದರ್ ದೇಖಾ ಮುಜ್ಸೆ ಬುರಾ ನ ಕೋಯಿ ದೀಖಾ. ಎಲ್ಲಿ ತನಕ ಹೊರಗ ನೋಡ್ನಿ ನನಗೆ ಯಾರು ಚಲೋ ಕಾಣ್ಲಿಲ್ಲ, ಯಾವಾಗ ಒಳಗ್ ನೋಡ್ನಿ ನನಗೆ ಕೆಟ್ಟ ಯಾರು ಕಾಣ್ಲಿಲ್ಲ. ಅಂದ್ರ ತನ್ನನ್ನು ತಾನು ತಿದ್ದಿದಂದ್ರ ತಾನ ದೇವ್ರಕ್ಕನ. ಹೊರಗೆ ನೋಡುದು ಅಧ್ಯಾತ್ಮ ಅಲ್ಲ, ಒಳಗ್ ನೋಡುದು ಅಧ್ಯಾತ್ಮ. ಯಾವಾಗ ಒಳಗ್ ನೋಡ್ತಾನ ಅವ ಅಧ್ಯಾತ್ಮ ಜೀವಿ ಅಕ್ಕನ. ಸತ್ಯದ ಅರಿವನ್ನು ಮಾಡಿಕೊಂಡವರು ದಾರ್ಶನಿಕರು. ಅವರ ಸೃಷ್ಟಿಯಲ್ಲಿ ದೃಷ್ಟಿಯಲ್ಲಿ ಎಲ್ಲ ದೇವರ ಕಾಣ್ತದೆ. ಎತ್ತೆತ್ತ ನೋಡಿದಳತ್ತತ್ತ ನೀನೇ ದೇವ. ಎಲ್ಲಿ ನೋಡ್ತಾನ ಅಲ್ಲಿ ದೇವರೇ ಇರ್ತ, ಏನ್ ನೋಡ್ತಾನ ಅದೆಲ್ಲ ದೇವ್ರ ಕಾಣ್ತದ. ಅದಕ್ಕೆ ಅವ್ರು ಹೇಳ್ರು, you are all walking temple talking God. ಜಂಗಮಲಿಂಗ ಸಂತರು ಹೇಳ್ತಾರ, ಅಹೋ ತುಮಿ ಚಾಲ್ತೆ ಬೋಲ್ತೆ ದೇವಾ ಹೇ ಅಂತ. ಅದಕ್ಕಿಂತವು ಎಷ್ಟು ಮೂಢನಂಬಿಕೆಗಳು ನಮ್ಮ ದೇಶದೊಳಗ ಒಂದು ಇದನ್ನ ಪಟ್ಟಿ ಮಾಡ್ಕೋತ ಹೋಗಿವಿ ಅಂತಂದ್ರ ಬಹಳಷ್ಟು ಏನ ಈ ಪಂಚಾಂಗ ನೋಡುದು, ಇದನ್ನ ಭವಿಷ್ಯ ಕೇಳುದು, ಇಂಥವೆಲ್ಲ ಬಹಳಷ್ಟು ವಚನಗಳಲ್ಲಿ ಅದನ್ನ ಖಂಡಿಸ್ತಾರ ಶರಣರು. ಅದಕ್ಕಾಗಿ ಮೌಢ್ಯಗಳ ತವರು ಮನೆ ನಮ್ಮ ಇದನ್ನ ನಮ್ಮ ದೇಶ ಆಗಿಬಿಟ್ಟದ. ಅದಕ್ಕ ನಾವು ಎಲ್ಲರೂ ಎಚ್ಚರ ಆದೀವಿ ಅಂತಂದ್ರ ಗೌರ್ಮೆಂಟ್ ಒದ್ದಾಡೋದ ಅವಶ್ಯಕತೆನ ಬೀಳಂಗಿಲ್ಲ. ಬಹಳಷ್ಟು ನೋಡ್ರಿ, ಇಡೀ ಮಾಬ್ ರೆವಲ್ಯೂಷನ್ ಆಯ್ತು ಅಂತಂದ್ರ ವೈದ್ಯ ವಿಚಾರ ಮಾಡ್ರಿ ನೀವ. ಏನು ಎಲ್ಲಾ ಪ್ರಾಣಿಗಳಿಗೆ ಹಿಂಗ ಇದನ್ನ ಅಳಿಗಾಡುವಂತ, ಆದ್ರ ಮನುಷ್ಯನ ಮಾತ್ರ ಇದನ್ನ ಕೊಟ್ಟ, ಮ್ಯಾಲದ ವಿಚಾರ ಮಾಡುವ ಶಕ್ತಿ ಕೊಟ್ಟಾನ. ಅದಕ್ಕೆ man is image of God ಅಂತ. ಮಾತಾಡೋ ಶಕ್ತಿ ಕೊಟ್ಟಾನ, ನಗು ಶಕ್ತಿ ಕೊಟ್ಟಾನ. ಅದಕ್ಕೆ he is the image of God, is Christ of creation ಅಂತ. ಅದಕ್ಕ ನಾವು ಮನುಷ್ಯತ್ವವನ್ನು ಇದನ್ನ ಮಾಡಿ ಕಲ್ಲ ಮಣ್ಣ ಕಟ್ಟಿಗೆ ಫೋಟೋ ಅಲ್ಲಿ ಪೂಜಾ ಮಾಡಿ ಆನಂದ ಪಡಿತೀವಿ ಅಂತಂದ್ರೆ ಅದು ಸಾಧ್ಯ ಇಲ್ಲ. ಅದು ಮೌಢ್ಯ ಆಗ್ತದ. ಅದಕ್ಕೆ ಬಹಳಷ್ಟು ಉದಾಹರಣೆಗಳನ್ನು ಕೊಡ್ತಾರ. ಅದಕ್ಕೆ ಶರಣರ ವಚನಗಳನ್ನ ನಾವು ಓದ್ತೀವಿ ಅಂತಂದ್ರೆ ನಮಗ ಆ ಆನಂದ ಆಗ್ತದ. ಅದಕ್ಕೆ ಎಲ್ಲಿಕಂದ್ರ ಏನೋ ನಾನು ತಿಕ್ಕು ದೇವರ ಅಂತ ಹೇಳಿ ಕಟ್ಕೊಂಡ್ರೆ ಅದನ್ನಲ್ಲ. ಅದಕ್ಕ ನೋಡ್ರಿ, ಎಲ್ಲರಲ್ಲಿ ದೇವರದಾನ, ದೇವರಿಲ್ಲದ ಇದನ್ನ ಜಾಗನ ಇಲ್ಲ. ಎಳ್ಳು ಗೊನಿಯೊಳಗ, ಮುಳ್ಳು ಮನಿಯೊಳಗ, ಬಿಟ್ಟು ಬಿಡದ ಒಳಗ ಹೊರಗ ತುಂಬ್ಯಾನ ಹೇಳ ತಂಗಿ, ಚಿಂತೆ ಯಾಕ ಮಾಡ್ತೀವಿ, ಚಿನ್ಮಯ ಶಿವನಿದ್ದಾನೆ ಹೇಳ್ತೀವಿ. ನೋಡ್ರಿ, ಯಾರ್ಯಾರ ಮೇಯಾಗ ದೇವ್ರು ಬರ್ತಿರ್ತತಿ. ಹಾ ಹೂ ಹಾ ಹೂ. ನಾವಲ್ಲಿ ಇದಕ್ ಹೋಗಿದ್ದೀವಿ, ಎಲ್ಲಿ ಹಾವರಿಗೆ ಅಂತ ಹೇಳಿದ ಅವ ದುರ್ಗವನ ಪೂಜಾರಿ ದೊಡ್ಡ ಬೆಳ್ಳಿ ತೋಡೆ ಇದನ್ನ ಬೆಳ್ಳಿದೊಂದು ಏನೋ ಇದನ್ನ ಹಾಕೊಂಡ್ ನನ್ನ ಕಾಲಾಗ ಹಾ ಹೂ ದುರ್ಗವ್ ಬಂದ್ಬಿಟ್ಲ ಅವ್ನ ಮೇಯಾಗ. ದೊಡ್ಡ ಸಭಾ ಆಯ್ತು. ನಮ್ಮ ಇವರ ಮಾಜಿ ಇದನ್ನಿದ್ರಿ ಅವ್ರು ಕಾಶಪ್ಪನವರು, ಇದನ್ನ ಸಣ್ಣ ನೀರಾವರಿ ಇಲ್ಲ ಒಂದ್ ಯಾವ ಸಚಿವರಿದ್ರು, ಏ ಪೂಜಾರಿ ನಾಟಕ ಮಾಡ್ಬೇಡ ಅಂತ ಹೇಳಿ ನಾವು. ನೋಡ್ರಿ, ಗಪ್ಪ ಅವ್ನ್ ದೇವ್ರ ಹೋತ. ಬಸವಣ್ಣವ್ರು ಹೇಳ್ತಾರ, ಹೆಂಗದನಪ್ಪ ದೇವ್ರ? ಜಗದಗಲ. ಪರಮಾತ್ಮ ಹೆಂಗದನ? ವಿಶ್ವವ್ಯಾಪಿ ಅದನ, ಮುಗಿಲಗಲ. ಈ ವಿಶ್ವವನ್ನು ಒಳಗೊಂಡದನ, ಮುಗಿಲಗ ಮಿಗಿಲಗಲ. ಅವ್ರಿಗೆ ಆನಂದವಾಗಿ ಹೇಳ್ಕೊತೊಂಟಾರ, ದೇವ್ರ ಹೆಂಗದಾನಪ್ಪ, ಇದಕ್ಕಿಂತೂ ಹೆಚ್ಚು. ಹೆಂಗ ಹೆಚ್ಚು ಹೆಚ್ಚಂದ್ರ ಪ್ಯಾಸಿಫಿಕ್ ಮಹಾಸಾಗರ ಎಷ್ಟು ದೊಡ್ಡದೈತಂದ್ರ ಅದು ಅದರಷ್ಟ, ಹಿಮಾಲಯ ಎವರೆಸ್ಟ್ ಎಷ್ಟು ದೊಡ್ಡದೈತಂದ್ರ ಅದು ಅದರಷ್ಟ. ಅಂದ್ರ ಸಾಗರೋಪಮಾನ ಗಗನೋಪಮಾನ ಅಂತಾರ. ಹಂಗ ದೇವ್ರು ಎಷ್ಟು ದೊಡ್ಡವಪ್ಪ ಅಂದ್ರ ನಿಮ್ಮಗಲ, ನೀ ನಿನ್ನಷ್ಟ ದೊಡ್ಡವದಿ, ದೇವರಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ. ಅದಕ್ಕಾಗಿ ನಿಮ್ಮಗಳ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ. ಅಗಮ್ಯ ಈ ಶಬ್ದ ಹೇಳ್ಬೇಕಾಗ್ಯದ ನಿಮ್ಗ. ನಾವು ಅಗಮ್ಯ ಅಂದ್ರ ದೇವ್ರು ಹೋಗಾವಲ್ಲ ಬರಾವಲ್ಲ, ಗಮನ ಇಲ್ಲ ಅವಂಗ, ಹೋಗಾವಲ್ಲ ಬರಾವಲ್ಲ, ಓತಪ್ರೋತವಾಗಿ ಒಳಗೂ ಹೊರಗೂ ತುಂಬಿಕೊಂಡಾನವ ದೇವ್ರ. ನಮ್ಮಲ್ಲಿ ಎಲ್ಲಾರಲ್ಲಿ ಇರುವಂತ ಈ ಈ ಈ ದೇವರಿಗೆ ಶರಣರು ಚಿಲ್ಲಿಂಗ ಅಂತಾರ, ವೇದಾಂತದೊಳಗೆ ಪ್ರತ್ಯೇಗಾತ್ಮ ಅಂತಾರ, ಇಂಗ್ಲಿಷ್ನೊಳಗೆ ಇಂಡಿವಿಜುವಲ್ ಸೋಲ್ ಅಂತಾರ. ಈ ವಿಶ್ವದ ತುಂಬೆಲ್ಲ ತುಂಬಿರುವಂತಹ ಚೇತನಕ್ಕ ಕಾಸ್ಮಿಕ್ ಸೋಲ್ ಅಂತಾರ.
ಆಮೇಲೆ ಇವು ಎರಡನ್ನು ಮೀರಿದ್ದುದು ಅಂತ ಟ್ರಾನ್ಸೆಂಡೆಂಟಲ್ ಸೋಲ್, ನಿಕ್ಕಲ ಲಿಂಗ ಅಂತಾರ. ಅದಕ್ಕ ನೋಡ್ರಿ, ಇಂಥವೆಲ್ಲ ಇದನ್ನ ಫಿಲಾಸಫಿ, ವಿಜ್ಞಾನ, ಆತ್ಮಜ್ಞಾನವನ್ನ ನಾವು ತಿಳ್ಕೊಂಡಿವಿ ಅಂತಂದ್ರೆ ನಾವು ಮನುಷ್ಯರಾಗಿರ್ತೀವಿ ಹೊರತಾಗಿ ಒಂದು ಕುರಿ ಬ್ಯಾನ ಎಲ್ಲರೂ ಬ್ಯಾನದು, ಎಲ್ಲ ದೀಡ್ ನಮಸ್ಕಾರ ಆಗೋದು, ಉರುಳು ಸೇವೆ ಮಾಡೋದು, ಇಂಥವೆಲ್ಲ ಮೌಢ್ಯಗಳನ್ನ ಮಾಡ್ತಾ ಹೋದ್ರೆ ಕುರಿ ಬೇಡ ಮರಿ ಬೇಡ ಬರೀ ಪತ್ರಿಯ ತಂದು ಪೂಜಿಸೋ ಲಿಂಗ ಅಂತಾರ. ಅಂದ್ರ ಅಂಥವೇನು ಮೌಢ್ಯಗಳು ಬೇಡ, ಬರೇ ನಿನ್ನ ಹಸನ ಮನಸ್ಸಾದ್ರೆ ಸಾಕು. ಅದಕ್ಕೆ ನಮ್ಮ ಮನಸ್ಸು ಮಂಗನಂಗಿರ್ತಾವ. ಅವ್ರ ಮೈಂಡ್ is always monkey ಅಂತ. ಆ ಮಂಗನನ್ನ ಲಿಂಗವನ್ನಾಗಿ ಮಾಡ್ಬೇಕಂತಂದ್ರೆ ಇಂಥ ಸತ್ಸಂಗ ಬೇಕು. ಮೌಢ್ಯಗಳನ್ನೆಲ್ಲ ಹೊಡೆದು ಹಾಕಿದೀವಿ ಅಂತಂದ್ರೆ ಮೈಂಡ್ ಬಿಕಮ್ ಸೂಪರ್ ಮೈಂಡ್. ಆ ಮಂಗನಂತ ಮನಸ್ಸ ಲಿಂಗ ಆಗ್ತದ, ದಿವ್ಯತೆಯನ್ನು ಹೊಂದುತ್ತದ, ಮಹಾದೇವನ ಸ್ಥಿತಿಗೆ ಏರ್ತದ. ಅದಕ್ಕೆ ಇಂಥ ಒಂದು ಇದಕ್ಕ ಅವಕಾಶ ಮಾಡಿಕೊಟ್ಟಂತ ಒಂದು ವೇದಿಕೆ ಇದು. ಅದಕ್ಕ ನೋಡ್ರಿ, ಇಂಥ ಗಾಳಿ ಬಿಟ್ಟಾಗ ತೂರ್ಕೊಳ್ಳಿಕ್ಕಂತಂದ್ರೆ ನಮ್ಮಂತ ದುರ್ದೈವಿಗಳು ಯಾರೂ ಅಲ್ಲ. ಅದಕ್ಕ ಇಂಥ ಇದ ಒಂದು ಅವಕಾಶ, ಇದ ಗಾಳಿ ಬಿಟ್ಟಾಗ ನೋಡ್ರಿ ಎಂತ ಶರಣರ ಗಾಳಿ ಬೀಸಿ ಬಿಟ್ಟದ ಸಾವಿರಾರು ವರ್ಷಗಳಿಂದ. ಅವಾಗ ಎಲ್ಲ ಸಂಶೋಧನೆ ಮಾಡಿ ಆಧ್ಯಾತ್ಮ ಜ್ಞಾನದಿಂದ ದೇವರ ಸತ್ಯಾಸತ್ಯತೆಯನ್ನ, ಪರಮ ಸತ್ಯವನ್ನ, ಈಗ ತೋರುವುದೆಲ್ಲ ವಾಸ್ತವಿಕ ಸತ್ಯ, ದೇವರು ಪರಮ ಸತ್ಯ, ಅದು ಎಲ್ಲಾರಲ್ಲಿ ಅದ. ತನ್ನಲ್ಲಿ ಕಂಡು ಎಲ್ಲಾರಲ್ಲಿ ಕಂಡಿವಿ ಅಂತಂದ್ರ ಈ ದೇಶ ಬೆಳಕಾಕ್ಕದ. ಈ ಗುಡಿ ಗುಂಡಾರ್ದಾಗ ಅಲ್ಲೇ ಇಲ್ಲೇ ದೇವ್ರ ನೋಡ್ಕೋತ ಹಾಕಿವಿ ಅಂತಂದ್ರ ಮತ್ತು ಸುಲಿಗೆ ಚಾಲು ಆಗ್ತದ, ರುದ್ರಾಭಿಷೇಕ ಚಾಲು ಆಗ್ತದ, ಶೋಷಣೆ ಚಾಲು ಆಗ್ತದ. ಒಂದು ಅದಕ್ಕ ಇಂಥ ಮೌಢ್ಯ ಶೋಷಣೆ ಇಂಥವು ಎಲ್ಲ ಇದಕ್ಕ ಇಂಥ ಕಂದಾಚಾರಿಗಳಿಗೆ ಇವಕ್ಕ ಈ ಪಟ್ಟಭದ್ರ ಹಿತಾಸಕ್ತಿಗಳನ್ನ ಹೊಡೆದು ಹಾಕುವ ಸಂಬಂಧ, ಈ ಪೂಜಾರಿ ಪುರೋಹಿತಶಾಹಿಯನ್ನು ಹೊಡೆದು ಹಾಕುವ ಸಂಬಂಧ ವಿವೇಕಾನಂದರಾಗ್ಲಿ, ಕ್ರಾಂತಿಕಾರಿಗಳಾಗ್ಲಿ, ಶರಣರಾಗ್ಲಿ, ನೋಡ್ರಿ ಒಂದು ವಚನವನ್ನ ಹೇಳಿ ಮುಗಿಸ್ತೀನಿ. ಬಹಳಷ್ಟು ಜನ ಪೂಜ್ಯರು ಮಾತಾಡೋರ್ದಾರ. ಒಬ್ರು ನೋಡ್ರಿ, ಅಂಬಿಗರ ಚೌಡಯ್ಯ ಅಂತ ಅವ್ರದ್ದು ಪೊಲೀಸ್ ಭಾಷೆ. ಅವ್ರು ಹೇಳ್ತಾರ, ಕಲ್ಲು ದೇವರ ಪೂಜಿಸಿ ಕಲಿಯುಗದ ಕತ್ತೆಗಳಾಗಿ ಹುಟ್ಟುವರು ಅಂತ. ಯಾರ ಕಲ್ಲು ದೇವರು ಪೂಜಾ ಮಾಡ್ತಾರ ಅವ್ರು ಕಲಿಯುಗದ ಕತ್ತೆಗಳಾಗಿ ಹುಟ್ಟುವರು. ಮಣ್ಣು ದೇವರ ಪೂಜಿಸಿ ಮಾನಹೀನರಾದರು, ಮರಣ ದೇವರೆಂದು ಪೂಜಿಸಿ ಮಣ್ಣುಗೂಡಿದರು. ಜಗದ್ಭರಿತನಾದ ಪರಶಿವನಲ್ಲಿ ಕಿಂಕರನಾದ ಶಿವಭಕ್ತನೇ ಶ್ರೇಷ್ಠನೆಂದ ಆತ ಅಂಬಿಗರ ಚೌಡಯ್ಯ. ಇದಕ್ಕಿಂತ ಹೆಚ್ಚಿನ ಕಮಾಂಡ್ಮೆಂಟ್ ನಿಮಗೇನ್ ಬೇಕು? ಇದು ಯೂನಿವರ್ಸಲ್ ಟ್ರೂತ್. ಇಲ್ಲಿ ಅಲ್ಲಿ ಎಲ್ಲೆಲ್ಲಿಯೂ ಅವರು ಇವರು ಎಲ್ಲರೂ ಅಂದು ಇಂದು ಎಂದೆಂದಿಗೂ ಒಪ್ಪುವಂಥ ನಿತ್ಯವಾದ ಸತ್ಯವಾದ ತತ್ವವನ್ನು ಹೇಳಿದವರು ಬಸವಾದಿ ಶರಣರು. ಅವು ಯೂನಿವರ್ಸಲ್ ಟ್ರೂತ್ ಎಂದೂ ಇದನ್ನಾಗಂಗಿಲ್ಲ. ಅಂಬೇಡ್ಕರ ಭಾರತದ ಕಾನ್ಸ್ಟಿಟ್ಯೂಷನ್ ಬರ್ದ್ರ, ಬಸವಾದಿ ಶರಣರು ಯೂನಿವರ್ಸಲ್ ಕಾನ್ಸ್ಟಿಟ್ಯೂಷನ್ ಬರ್ದಾರ.
ಅವು ಎಂದೆಂದೂ ಇದನ್ನಾಗಂಗಿಲ್ಲ. ಅದಕ್ಕೆ ವಚನ ಸಾಹಿತ್ಯ ತೆಗೆದು ಪಚನ ಮಾಡ್ಕೊಂಡ್ರಿ ಅಂತಂದ್ರೆ ನೀವು ನಿಜವಾದ ಮನುಷ್ಯರಾಗ್ತೀರಿ. ಅದಕ್ಕಾಗಿ ಅಂಥ ಸದ್ಬುದ್ಧಿಯನ್ನು ಬಸವಾದಿ ಶರಣರು ಬಸವಣ್ಣ ನಿಮಗೆಲ್ಲ ಕರುಣಿಸಲಿ ಅಂತ ಹಾರೈಸಿ, ನಂದು ಇದು ಒಂದೇ ಪಾಯಿಂಟ್, ಇನ್ನೂ ಬಹಳಷ್ಟು ಮೌಢ್ಯಗಳದಾವ, ಎಲ್ಲ ಪೂಜ್ಯರ ಬಾಯಲ್ಲಿ ಕೇಳೋಣ ಅಂತ ಹಾರೈಸಿ ನಮ್ಮ ಒಂದೆರಡು ಮಾತುಗಳನ್ನು ಮುಗಿಸಿ.